Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು Bhargavi L L B ಧಾರಾವಾಹಿಯ ನಾಯಕನಾಗಿರುವ ಅರ್ಜುನ್ ಪಾಟೀಲ್ ಅವರ ನಿಜವಾದ ಹೆಸರು, ಅವರು ಯಾವ ಊರಿನವರು ಹಾಗೂ ಅವರು ಯಾವೆಲ್ಲ ಧಾರಾವಾಹಿಯಲ್ಲಿ ಹಾಗೂ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಆನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. Bhargavi L L B ಧಾರಾವಾಹಿಯು ತನ್ನ ತಂದೆಯ ಘನತೆಯನ್ನು ಮರುಕಳಿಸಲು ಹೋರಾಡುವ ಧೀರ ಯುವತಿಯ ಕಥೆ ಇದಾಗಿದ್ದು, ಈ ಧಾರಾವಾಹಿಯಲ್ಲಿ ನಾಯಕನ ಪಾತ್ರದಲ್ಲಿ ನಟಿಸುತ್ತಿರುವ ಅರ್ಜುನ್ ಅವರ ನಿಜವಾದ ಹೆಸರು ಮನೋಜ್ ಕುಮಾರ್. ಇವರು ಮೂಲತಃ ಮಂಗಳೂರಿನವರಾಗಿದ್ದು, ಇವರು ಜನಿಸಿದ್ದು ಜೂನ್ ಇಪ್ಪತ್ನಾಲ್ಕರಂದು. ಇನ್ನು ಇವರು ತಮ್ಮ ಫಾರ್ಮಸ್ಯೂಟಿಕಲ್ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡಿದ್ದು, ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡಿದ ನಂತರ ಇವರು ಕೆಲಸಕ್ಕೆ ಸೇರುತ್ತಾರೆ. ಕೆಲಸದಲ್ಲಿ ಸ್ಟೈಲ್ ಮಾಡಿಕೊಂಡು ಹೋಗೋಕೆ ಆಗುತ್ತಿರಲಿಲ್ಲವಂತೆ. ಸ್ಟೈಲ್ ಮಾಡಿಕೊಂಡು ಹೋದಾಗ ಹಲವಾರು ಜನರು ಇವರನ್ನ ನೋಡಿ ಇಲ್ಲ ಸಲ್ಲದ ಮಾತುಗಳನ್ನ ಸಹ ಆಡುತ್ತಿದ್ದರಂತೆ. ಆದ್ದರಿಂದ ಮನೋಜ್ ಕುಮಾರ್ ಅವರು ಆ ಕೆಲಸವನ್ನ ಬಿಟ್ಟು ನಟನೆಯತ್ತ ಮುಖ ಮಾಡುತ್ತಾರೆ. ಹೌದು, ಮನೋಜ್ ಕುಮಾರ್ ಅವರು ತೆಲುಗಿನಲ್ಲಿ ಕಾರ್ತಿಕ ದೀಪಂ, ಮೌನ ಹೋರಾಟಂ ಎನ್ನುವ ಧಾರಾವಾಹಿಯಲ್ಲಿ ನಾಯಕನಾಗಿ ನಟಿಸಿರುತ್ತಾರೆ. ಹಾಗೆ ಇವರು ಒಬ್ಬ ಮಾಡೆಲ್ ಸಹ ಆಗಿದ್ದು, ಮಲ್ಲಮ್ಮ ಟಾಕ್ಸ್ ಇನ್ಸ್ಟಾಗ್ರಾಮ್ ಪೇಜ್ ಮೂಲಕ ಹೆಚ್ಚು ಜನಪ್ರಿಯತೆ ಪಡೆದಿದ್ದಾರೆ. ಇನ್ನು ಮನೋಜ್ ಕುಮಾರ್ ಅವರು ರಿಲೇಶನ್ಶಿಪ್ ನಲ್ಲಿ ಸಹ ಇದ್ದರು, ಆದರೆ ಈಗ ಅವರ ಬ್ರೇಕಪ್ ಸಹ ಆಗಿರುತ್ತದೆ. ಇನ್ನು Bhargavi L L B ಧಾರಾವಾಹಿಯು ಮನೋಜ್ ಕುಮಾರ್ ಅವರ ಮೊದಲ ಕನ್ನಡ ಸೀರಿಯಲ್ ಆಗಿದ್ದು, ಈ ಸೀರಿಯಲ್ ಅಲ್ಲಿ ಅವರು ಅರ್ಜುನ್ ಪಾಟೀಲ್ ಎನ್ನುವ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಹೌದು, ಪ್ರೀತಿಗಿಂತ ತಂದೆಯ ಮಾತೆ ಮೊದಲು ಎನ್ನುವ ಮಗನ ಪಾತ್ರದಲ್ಲಿ ಅರ್ಜುನ್ ಕುಮಾರ್ ಅವರು ನಟಿಸುತ್ತಿದ್ದು, ಈ ಧಾರಾವಾಹಿಯಲ್ಲಿ ಮನೋಜ್ ಕುಮಾರ್ ಅವರಿಗೆ ರಾಧಾ ಭಾಗವತಿ ಅವರು ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಆದ್ದರಿಂದ ಇವೆಲ್ಲ Bhargavi L L B ಧಾರಾವಾಹಿಯಲ್ಲಿ ನಾಯಕನಾಗಿ ನಟಿಸುತ್ತಿರುವ ಮನೋಜ್ ಕುಮಾರ್ ಅವರ ಬಗೆಗಿನ ಕೆಲವು ವಿವರಗಳಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.